ಪೌರಾಣಿಕ ಒಗಟುಗಳ ಮಾಲಿಕೆಯಲ್ಲಿ ಮತ್ತೊಂದು ಸುಂದರವಾದ ಒಗಟು ಇದೀಗ ನಿಮ್ಮ ಮುಂದೆ. ವನವಾಸದಲ್ಲಿದ್ದ ಪಾಂಡುರಾಜನ ಮಕ್ಕಳಿಗೆ ಅಕ್ಷಯ ಪಾತ್ರೆಯನ್ನು ಕರುಣಿಸಿದವನ ಮಗನ ಜನನಿಯ ಹಿರಿಯ ಸೋದರನ ಕಿರಿಯ ಮಗನಾದ ಇವನು ದುಶ್ಯಾಸನನು ದ್ರೌಪದಿಯ ಸೀರೆಯನ್ನು ಸೆಳೆಯುವಾಗ ಅಕ್ಷಯ ವಸ್ತ್ರವನ್ನು ಕರುಣಿಸಿದ್ದೇ ಇವನು. ಈ ಒಗಟಿಗೆ ಉತ್ತರ ಶ್ರೀಕೃಷ್ಣ. ಶ್ರೀಕೃಷ್ಣ ಯಾವ ರೀತಿ ಬಂತು ನೋಡೋಣ ಬನ್ನಿ. ವನವಾಸದಲ್ಲಿದ್ದ ಪಾಂಡುರಾಜನ ಮಕ್ಕಳಿಗೆ, ಪಾಂಡುರಾಜನ ಮಕ್ಕಳನ್ನ ಏನಂತ ಕರಿತೀವಿ? ಪಾಂಡವರು ಅಂತ ಕರಿತೀವಿ. ಪಾಂಡವರಿಗೆ ಅಕ್ಷಯ ಪಾತ್ರೆಯನ್ನು ಕರುಣಿಸಿದವನ. ಅಕ್ಷಯ ಪಾತ್ರೆಯನ್ನು ಯಾರು ಕರುಣಿಸಿದ್ದು? ಸೂರ್ಯದೇವ. ಸೂರ್ಯನ ಮಗನ, ಸೂರ್ಯನ ಮಗ ಯಾರು? ಕರ್ಣ. ಕರ್ಣನ ಜನನಿಯ, ಜನನಿ ತಾಯಿ ಯಾರು? ಕರ್ಣನ ತಾಯಿ ಕುಂತಿ. ಕುಂತಿಯ ಹಿರಿಯ ಸೋದರನ, ಕುಂತಿಯ ಹಿರಿಯ ಅಣ್ಣನಾದ ವಸುದೇವನ ಕಿರಿಯ ಮಗನಾದ ಇವನು. ವಸುದೇವನ ಮಗ ಅಂತ ಹೇಳ್ತಿಲ್ಲ, ಕಿರಿಯ ಮಗ, ಕೊನೆಯ ಮಗನಾಗಿ ಜನಿಸಿದ ಇವನು ದುಶ್ಯಾಸನನು ದ್ರೌಪದಿಯ ಸೀರೆಯನ್ನು ಸೆಳೆಯುವಾಗ ಅಕ್ಷಯ ವಸ್ತ್ರವನ್ನು ಕರುಣಿಸಿದ್ದೇ ಇವನು. ದುಶ್ಯಾಸನ ತುಂಬಿದ ಸಭೆಯಲ್ಲಿ ದ್ರೌಪದಿಯ ಸೀರೆನ ಸೆಳಿಬೇಕಾದ್ರೆ ದ್ರೌಪದಿಗೆ ಅಕ್ಷಯ ವಸ್ತ್ರವನ್ನು ಕರುಣಿಸ್ತಾನೆ. ಯಾರು? ಶ್ರೀಕೃಷ್ಣ. ಹಾಗಾಗಿ ಈ ಒಗಟಿಗೆ ಉತ್ತರ ಶ್ರೀಕೃಷ್ಣ.